Hi, hello. ಸಾಮಾನ್ಯವಾಗಿ ಜಾನ್ವರಿ ಆ್ಯಂಡ್ ಫೆಬ್ರವರಿ ಮಂತಲ್ಲಿ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ GRADUATION DAY ನಡೆಯುತ್ತದೆ. ಗ್ರಾಜ್ಯುಯೇಷನ್ ಡೇದಲ್ಲಿ ಸಾಮಾನ್ಯವಾಗಿ ಎಲ್ಲ ಶಿಕ್ಷಕರು ತಮ್ಮ ತಮ್ಮ ವಿದ್ಯಾರ್ಥಿಗಳಿಗೆ ಶುಭವನ್ನು ಹಾರೈಸುತ್ತಾರೆ. ಒಳ್ಳೆಯದಾಗಲಿ, ಉತ್ತಮ ಫಲಿತಾಂಶ ಸಿಗಲಿ ಅಂತ ಹೇಳ್ತಾರೆ. ಕೆಲವೊಬ್ಬರು ಸ್ಪೀಚ್ ಕೊಡ್ತಾರೆ, ಕೆಲವೊಬ್ಬರು ಹಾಡು ಹಾಡ್ತಾರೆ, ಕೆಲವೊಬ್ಬರು ನೃತ್ಯ ಮಾಡುವವರು ಇರ್ತಾರೆ, ಕೆಲವೊಬ್ಬರು ಕವನದ ಮೂಲಕ ಮಕ್ಕಳಿಗೆ ಒಳ್ಳೆಯದನ್ನು ಬಯಸುವವರು ಕೂಡ ಇರ್ತಾರೆ. ಹೀಗೆ ನಾನಾ ರೀತಿಯಲ್ಲಿ ಗ್ರಾಜ್ಯುಯೇಷನ್ ಡೇಗಳು ಶಾಲಾ ಕಾಲೇಜುಗಳಲ್ಲಿ ನಡೀತಾ ಇರುತ್ತದೆ. ಆದರೆ ನಾವುಗಳು ಏನಾದರೂ ಒಂದು ಹೇಳಬೇಕು ಅಂತ ಇದ್ದಂಥ ಸಂದರ್ಭದಲ್ಲಿ ನಾನಿಲ್ಲಿ ಕೆಲವೊಂದು ಕವನಗಳನ್ನು ಹೇಳ್ತಾ ಇದ್ದೀನಿ. ಹೇಗೆ ನೀವು GRADUATION DAY ಪ್ರಾರಂಭ ಮಾಡುವುದು ಅಂದಾಗ, ಇಂದು ಹತ್ತನೇ ತರಗತಿ ಇರ್ಬೋದು ಅಥವಾ ಪಿ ಯು ಸಿ ಇರ್ಬೋದು, ಮಕ್ಕಳ ಬೀಳ್ಕೊಡುಗೆ ಸಮಾರಂಭ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಅಭಿನಂದನೆಗಳು. ಇಲ್ಲಿಯವರೆಗೆ ನಾವು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಧಾರೆ ಎರೆದೆವು. ಮುಂದೆ ಅವರಿಗೆ ಉತ್ತಮ ಫಲಿತಾಂಶವೂ ಸಿಗಲಿ ಎಂದು ನಾವು ಅಥವಾ ನಾನು ಕವನದ ಮೂಲಕ ಹಾರೈಸುತ್ತೇವೆ, ಹಾರೈಸುತ್ತೇನೆ. ಹೀಗೆ ಹೇಗೆ ಬೇಕಾದರೂ ಹೇಳ್ಬೋದು ವಿದ್ಯಾರ್ಥಿಗಳಿಗೆ. ಹಾಗೆ ಕೆಲವೊಂದುಗಳು ಕವನಗಳು ಇದ್ದಾವೆ ಸ್ನೇಹಿತರೆ, ನೀವು ಇದನ್ನ ಬಳಸ್ಕೊಳ್ಬಹುದು ಅಥವಾ ನಿಮ್ಮ ನಿಮ್ಮ ವಿದ್ಯಾರ್ಥಿಗಳ ಗುಣಕ್ಕೆ ತಕ್ಕ ಹಾಗೆ ಅವರ ಅವರುಗಳಿಗೆ ಕವನವನ್ನು ನಾವು ಹೇಳ್ಬಹುದು ಅನ್ನೋದಕ್ಕೋಸ್ಕರ ಇವತ್ತಿನ ಸಂಚಿಕೆಯಲ್ಲಿ ನಾನು ಕೆಲವೊಂದು ಕವನಗಳನ್ನು ಓದ್ತಾ ಹೋಗ್ತೀನಿ. ನಿಮ್ಮ ಶಾಲೆಯಲ್ಲಿ ಆ ಈ ಲೀಡರ್ಸ್ ಅಂತ ಹೆಡ್ ಬಾಯ್, ಹೆಡ್ ಗರ್ಲ್ ಆ ಥರ ಏನಾದ್ರು ಇದ್ರೆ ನಿಮ್ಮ ವಿದ್ಯಾರ್ಥಿಗಳು, ಅವರಿಗೆ ನೀವು ಯಾವ ರೀತಿಯಾಗಿ ಕವನದ ಮೂಲಕ ಹೇಳ್ಬೋದು ಅನ್ನೋದನ್ನು ನೋಡೋಣ. ಸೃಜನಶೀಲತೆಯ ಕರ್ತಾರ, ನಡತೆಯಲ್ಲಿ ಈತ ಶ್ರೀಕಾರ, ತರಗತಿಯಲ್ಲಿ ಸ್ವೀಕಾರ, ಉತ್ತಮ ಆಟಗಾರ, ಶಾಲೆಗೆ ಈತನೇ ನೇಕಾರ, ಯಾರೆಂದರೆ ನಿತಿನ್, ಸಕಲ ಗುಣಗಳನ್ನು ಹೊಂದಿರುವ ಈತ ಈಶ್ವರ. ನಿಮ್ಮ ನಿಮ್ಮ ವಿದ್ಯಾರ್ಥಿಗಳ ಹೆಸರನ್ನು ನೀವು ಇಲ್ಲಿ ಸೇರಿಸ್ಕೊಳ್ಬಹುದು. ನೀವು ಸೇರಿಸ್ಕೊಂಡು ಅಥವಾ ಪದವನ್ನು ಕೂಡ ಚೇಂಜ್ ಮಾಡ್ಕೊಳ್ಬಹುದು. ಅಥವಾ ಇನ್ನು ಹೆಡ್ ಗರ್ಲ್ ಅಂತ ನಾವು ಏನಾದ್ರು ಇದ್ರೆ, ಅಥವಾ ನಾಯಕತ್ವದ ಗುಣವನ್ನು ಹೊಂದಿರುವಂಥ ಮಕ್ಕಳು, ಅಥವಾ ಸುಂದರವಾದ ಅಕ್ಷರವನ್ನು ಬರೆಯುವಂಥ ಮಕ್ಕಳು ಇದ್ರೆ ನೀವು ಹೇಗೆ ಬರೀ ಹೇಗೆ ಹೇಳಬೇಕಂದ್ರೆ, ಬರೆವಳು ಹಸ್ತಾಕ್ಷರ ಮಣಿ, ಮಾತಿನಲ್ಲಿ ಈಕೆ ಚೂಡಾಮಣಿ, ಸನ್ನಡತೆ ಸೋಚಾರಿತ್ರದ ಅಂತರವಾಣಿ, ಶಾಲೆಗೆ ಈಕೆ ತಾರಾಮಣಿ, ವಿಧೇಯತೆ, ಗೌರವ ಮುಂತಾದ ಗುಣಗಳನ್ನು ದೀಕ್ಷೆ ಪಡೆದ ಸದ್ಗುಣಿ ದೀಕ್ಷಾ. ಹೆಸರಿಗೆ ನೀವು ಬದಲಾವಣೆ ಮಾಡಿಕೊಳ್ಬಹುದು ವಿದ್ಯಾರ್ಥಿಗಳ ತಕ್ಕ ಹಾಗೆ.
ಇನ್ನು ಎಲ್ಲ ಮಕ್ಕಳಿಗೂ ನಾವು ಸೇರಿಸಿ ಕವನವನ್ನು ಒಂದು ಹೇಳಬೇಕಾಗುತ್ತದೆ. ಕೆಲವೊಂದು ಸಲ ತುಂಬ ಮಕ್ಕಳಿದ್ದಾಗ ಪರ್ಟಿಕ್ಯುಲರ್ ಆಗಿ ಬರೀಲಿಕ್ಕೆ ಆಗದೇ ಇದ್ರು ಒಂದು ಕವನವನ್ನಾದರೂ ಎಲ್ಲ ಮಕ್ಕಳಿಗೂ ಈ ಒಂದು ಕವನದ ಮೂಲಕ ಅವರಿಗೆ ಒಳ್ಳೆಯದನ್ನು ನಾವು ಹೇಳಬೇಕಾಗುತ್ತದೆ. ಇಂದಿರುವುದು ಗುರುವಂದನ, ಎಲ್ಲರಿಗೂ ಭಾಗ್ಯ ತರುವ ಸುದಿನ, ಕಳೆಯುತ್ತಲ್ಲ ಇಲ್ಲಿಗೆ ಹೈಸ್ಕೂಲ್ ಜೀವನ, ಇದು ಹತ್ತನೆಯ ತರಗತಿಯ ಮಕ್ಕಳ ಅಗಲಿಕೆಯ ದಿನ ಅಂತ ಸಹ ಹೇಳ್ಬೋದು. ಪದಗಳನ್ನು ಬೇಕಾದ್ರೆ ನಿಮಗೆ ನೀವು ಬದಲಾವಣೆ ಮಾಡಿಕೊಳ್ಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬಂತು ಯಾವ ರೀತಿ ಅನ್ನೋದಕ್ಕೆ ಒಂದು, ಬಂದಿರುವುದು ವಿದ್ಯಾರ್ಥಿಗಳಿಗೆ ಪರೀಕ್ಷೆ, ಎದುರಿಸಲು ಸಿದ್ಧರಿರುವರು ಅಗ್ನಿ ಪರೀಕ್ಷೆ, ಮುನ್ನುಗ್ಗಲು ಇದು ಸತ್ವ ಪರೀಕ್ಷೆ, ನಿಮ್ಮಿಷ್ಟದಂತೆ ಸಿಗೋದು ತಕ್ಕ ನಿರೀಕ್ಷೆ, ಪ್ರಮಾಣ ಪತ್ರವೇ ನಿಮಗೆ ಜೀವನ ದೀಕ್ಷೆ. ನೀವು ಇದನ್ನು ಚೇಂಜ್ ಮಾಡ್ಕೊಳ್ಬೋದು, ಬದಲಾವಣೆ ಮಾಡ್ಕೊಳ್ಬೋದು, ಎಲ್ಲ ವಿದ್ಯಾರ್ಥಿಗಳು ಸೇರಿ ಹೇಳ್ಬೋದು. ಇನ್ನು ಬಹಳ ಜೋಕ್ಸ್ ಆಗಿ ಮಕ್ಕಳು, ಆ ಬ್ಯಾಚಿನ ಮಕ್ಕಳುಗಳು ತುಂಬ ತುಂಟುತನದ ಬ್ಯಾಚ್ಗಳಿದ್ರೆ, ತುಂಬ ವೆರಿ ನಾಟಿ ಸ್ಟೂಡೆಂಟ್ಗಳಾದರೆ ಅವರಿಗೆ ಬಹಳಷ್ಟು ತೀಟೆ ಅಥವಾ ಶಿಕ್ಷಕರನ್ನ ತುಂಬ ಗೋಳು ಹೊಯ್ಕಿತಾ ಇದ್ರು ಅಂದರೆ ಅವರಿಗೆ ಒಂದು ಜೋಕ್ಸ್ ಆಗಿ ನೀವು ಹೇಳ್ಬೋದು. ಈಟ್ ದಿನ ಎಲ್ಲರೂ ಮಾಡಿದ್ರಿ ದರ್ಬಾರ್, ನಿಮ್ಮದೇ ಆದ ಕಾನೂನು ಕಾರ್ಬಾರ್, ಹಿಂಗಿದ್ ನೀವು ಹೊರಟಿದ್ದು ಹಿಂಗಿದ್ ನೀವು ಹೊರಟಿದ್ದು ನಂಗೆ ಬೇಜಾರ್, ಹಾಗಾಗಿ ನಿಮಗೆ ದೊಡ್ಡ ನಮಸ್ಕಾರ. ಈ ಥರ ಒಂದು ಜೋಕ್ಸ್ ಮೂಲಕ ವಿದ್ಯಾರ್ಥಿಗಳಿಗೆ ಹೇಳಿದಾಗ ಅವರಿಗೆ ತುಂಬ ಖುಷಿಯಾಗುತ್ತದೆ. ಯಾಕಂದರೆ ತುಂಬ ತುಂಟುತನದ ವಿದ್ಯಾರ್ಥಿಗಳು ಇದ್ದರೆ ಅವರಿಗೆ ಬಹಳ ಒಂದು ಖುಷಿ ತರುತ್ತದೆ. ಈ ರೀತಿಯೂ ಕೂಡ ಹೇಳ್ಬೋದು. ಇನ್ನು ಬಾಗಿಲಿಗೆ ಹಸಿರು ತಳಿರು ತೋರಣ, ಶಾಲೆಯಲ್ಲಿ ಈತನಿದ್ದರೆ ಹಬ್ಬದ ವಾತಾವರಣ, ಕಲಿಯಬೇಕೆಂಬ ಅಂತಃಕರಣ, ದೇವೇಂದ್ರನ ಸನ್ನಿಧಿಯಲ್ಲಿ ಈತ ವರುಣ್, ಕ್ರಿಯಾಶೀಲ ನಾಯಕತ್ವದ ಗುಣದ ವ್ಯಕ್ತಿತ್ವ ಇದೇ ಅವನ ಸತ್ವ. ಅಂದರೆ ತುಂಬ ಕಲಿಬೇಕಂತ ಒಂದು ಅಂತಃಕರಣ, ಕ್ರಿಯೇಟಿವಿಟಿ ಆಗಿರುವಂಥ ಮಕ್ಕಳುಗಳು, ಏನಾದರೂ ಒಂದು ಮಾಡಬೇಕನ್ನ ಇರುವಂಥ ಮಕ್ಕಳುಗಳು ಯಾರಾದರೂ ಇದ್ದರೆ, ಅವರ ವ್ಯಕ್ತಿತ್ವನೇ ಈ ಥರ ಇದ್ದರೆ ಅವರಿಗೆ ನಾವು ಇದನ್ನು ಬಳಸ್ಕೊಳ್ಬೋದು ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾನು ಇದನ್ನು ಮಾಡಿದ್ದೀನಿ. ಸ್ನೇಹಿತರೆ, ನೀವು ಬ ನಿಮಗೆ ಇಷ್ಟ ಆದರೆ ಬಳಸ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you. Bye bye.